Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ಮಂಡೇ, ಹಾಗಾಗಿ ಬೆಳಗ್ಗೆನೇ ಬಾಗಿಲನ್ನ ತೊಳ್ಕೊಳ್ತಾ ಇದ್ದೀನಿ. ಎವ್ರಿ ಡೇ ತೊಳ್ಕೊಳ್ತೀವಿ, ಆದರೆ ವಾರ ಮಾಡೋ ದಿವಸ ಆದರೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಕೆಲಸ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಬೆಳಗ್ಗೆನೇ ರಂಗೋಲಿ ಎಲ್ಲ ಹಾಕ್ಕೊಂಡು ಹಾಗೆ ತಿಂಡಿಗೆ ಅಂತ ಹೇಳಿಬಿಟ್ಟು ಚಿತ್ರಾನ್ನ ಮಾಡ್ಕೊಳ್ತಾ ಇದ್ದೆ. ನಾನಿವತ್ತು ಇದ್ಕಿನ ಬೇಳೆ ಹಾಕಿ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಎಣ್ಣೆನ ಹಾಕಿ ಆಮೇಲೆ ಸಾಸಿವೆ, ಕರಿಬೇವಿನ ಸೊಪ್ಪು ಮತ್ತು ಕಡಲೆ ಬೀಜನ ಹಾಕಿ ಹಸಿಮೆಣ್ಸಿನ್ಕಾಯಿನ ಹಾಕಿ ಫ್ರೈ ಮಾಡಿಕೊಂಡು ಆಮೇಲೆ ಇದ್ಕಿನ ಬೇಳೆನ ತೊಳೆದು ಸೇರಿಸ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಈ ಸೀಸನಲ್ಲಿ ಏನೇನು ಸಿಗುತ್ತಲ್ವ ಅದನ್ನೆಲ್ಲ ಹಾಕಿ ಯೂಸ್ ಮಾಡ್ಕೊಂಡು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಇದ್ಕಿನ ಬೇಳೆಯಲ್ಲಿ ಏನೇನು ಮಾಡೋದಕ್ಕೆ ಸಾಧ್ಯನೋ ಅದನ್ನೆಲ್ಲ ಟ್ರೈ ಮಾಡ್ತಾ ಇರ್ತೀನಿ ಮುಗಿಯೋ ತನಕ ಅಂತಲೂ. ಹಾಗಾಗಿ ಇದ್ಕಿನ ಬೇಳೆ ಹಾಕಿ ಚಿತ್ರಾನ್ನ ಮಾಡ್ಕೊಂಡೆ ಇವತ್ತು, ತುಂಬಾ ಚೆನ್ನಾಗಿತ್ತು. ಹಾಗೆ ಇದಕ್ಕೆ ಒಂದು ಅರ್ಧ ಇದ್ಕಿನ ಬೇಳೆ ಫ್ರೈ ಆದಮೇಲೆ ಇದಕ್ಕೆ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಫ್ರೈ ಮಾಡಿಕೊಂಡು ಆಮೇಲೆ ಸಣ್ಣದಾಗಿ ಹೆಚ್ಚಿಟ್ಕೊಂಡ್ರೆ ಸಬ್ಬಕ್ಕಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಸಬ್ಸಿಗೆ ಸೊಪ್ಪನ್ನು ಹಾಕ್ಕೊಂಡ್ಬಿಟ್ರೆ ರುಚಿ ಸೂಪರಾಗಿರುತ್ತೆ. ಹಾಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡ್ರೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡು ಆಮೇಲೆ ಸ್ವಲ್ಪ ನಿಂಬೆಹಣ್ಣು ಸೇರಿಸ್ಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ ಚಿತ್ರಾನ್ನ. ಸ್ವಲ್ಪ ಇದಕ್ಕಿನ ಬೇಳೆನ ಹಾಕಿದಾಗ ಎಣ್ಣೆಯಲ್ಲಿ ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಈಗ ಗೊಜ್ಜನ್ನು ಎಷ್ಟು ಬೇಕೋ ಅಷ್ಟು ತೆಗೆದಿಟ್ಕೊಂಡು ಅದಕ್ಕೆ ರೈಸ್ನ ಮಿಕ್ಸ್ ಮಾಡಿಕೊಂಡು ಮಕ್ಕಳಿಗೆ ತಿಂಡಿಗೂ ಆಗುತ್ತೆ ಮತ್ತು ಬಾಕ್ಸಿಗೂ ಅಷ್ಟೇ ನಾನು ಇದನ್ನೇ ಹಾಕ್ಕೊಟ್ಟೆ ಇವತ್ತು. ತುಂಬಾ ಚೆನ್ನಾಗಿತ್ತು ಇದಕ್ಕಿನ ಬೇಳೆ ಚಿತ್ರಾನ್ನ. ನೀವು ಒಂದ್ಸರಿ ಟ್ರೈ ಮಾಡಿ. ಹಾಗೆ ತಿಂಡಿಯೆಲ್ಲ ಮುಗಿದ ಮೇಲೆ ಇವತ್ತು ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಮಕ್ಕಳಿಬ್ಬರು ಸ್ಕೂಲಿಗೆ ಹೋದರೆ ಆಮೇಲೆ ನಿಧಾನಕ್ಕೆ ನಮ್ಮ ಟೈಮ್ ಆರಾಮಾಗಿ ಮಾಡ್ಕೊಳ್ಬೋದು. ಆತುರವಾಗಿ ಅರ್ಜೆಂಟಾಗಿ ಮಾಡ್ಕೊಳ್ಳೋಂಥದ್ದು ಏನು ಅಂತ ನಾನು ನನ್ನ ಕೆಲಸ ಮುಗಿದ ಮೇಲೇ ಮಾಡ್ಕೊಳ್ತೀನಿ ಒಂದೊಂದು ದಿವಸ. ಹಾಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಮೇಲೆ ಫ್ರೀ ಆಯಿತು. ಹಾಗಾಗಿ ಮನೆಗೆ ಒಂದು ಸ್ವಲ್ಪ ಸಾಮಾನು ತೊಗೊಂಡು ಬರೋದಿತ್ತು ಅಂತ ಹೇಳಿಬಿಟ್ಟು ಯಲಹಂಕಗೆ ಹೊರಡ್ತಾ ಇದ್ದೆ.
Welcome back to my YouTube channel. ಸಾಕು ಕೊಡ್ರಿ.
ಯಲಹಂಕದಲ್ಲಿ ನಾನು ಹೋಗಿದ್ದು ಇವತ್ತು ಮುತಾ ಅಂತ ಹೇಳಿಬಿಟ್ಟು ಎಲ್ರಿಗೂ ಆಲ್ಮೋಸ್ಟ್ ಅಲ್ಲಿ ಗೊತ್ತಿರುತ್ತೆ. ಯಲಹಂಕ ಓಲ್ಡ್ ಟೌನು ಆಂಜನೇಯ ಸ್ವಾಮಿ ಟೆಂಪಲ್ ಇದೆ ಅಲ್ವಾ, ಅದರ ಆಪೋಸಿಟ್ ಇರೋದು. ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ ಮನೆ ಸಾಮಾನು. ನಾನು ಹಾಗಾಗಿ ಇಲ್ಲಿಗೆ ಪ್ರಿಫರ್ ಮಾಡ್ತೀನಿ ಹೆಚ್ಚಿಗೆ. ಯಾಕೆಂದರೆ ನಾನು ಮದುವೆ ಆಗಿ ಏನಿಲ್ಲ ಅಂದರೆ 15 ಇಯರ್ಸ್ ಆಗಿದೆ. ಆವಾಗ ನಾನು ತೊಗೊಂಡಿರೋ ಸಾಮಾನುಗಳು ಇಲ್ಲಿ ಮುತಾದಲ್ಲಿ ಇವಾಗಲೂ ಎಷ್ಟು ಚೆನ್ನಾಗಿ ನನಗೆ ಬಾಳಿಕೆ ಬಂದಿದೆ ಅಂದರೆ ತುಂಬಾ ಎವ್ರಿ ಡೇ ಯೂಸ್ ಮಾಡಿದರೂ ಹೊಸದಂತ ಅನಿಸುತ್ತೆ, ಆ ಥರ ಇದೆ ಕೆಲವೊಂದು ಸಾಮಾನೆಲ್ಲ ನಾನು ಮುತಾದಲ್ಲಿ ತೊಗೊಂಡಿರೋದು. ಹಾಗಾಗಿ ನನಗೊಂದು ಸ್ವಲ್ಪ ದುಡ್ಡು ಇಲ್ಲಿ ಜಾಸ್ತಿ ಆದರೂ ಪರವಾಗಿಲ್ಲ, ಆದರೆ ಕೊಟ್ಟಿದ್ದಕ್ಕೆ ತಕ್ಕನಾಗೆ ಕ್ವಾಲಿಟಿ ಚೆನ್ನಾಗಿರುತ್ತೆ ಅಂತ ನನ್ನ ನಂಬಿಕೆ. ಹಾಗಾಗಿ ನಾನು ಮುತಾ ಫಸ್ಟ್ ಪ್ರಿಫರ್ ಮಾಡ್ತೀನಿ. ಹಾಗಾಗಿ ಮುತಾಗೆ ಹೋದ್ವಿ ಇಬ್ರು, ಹೋಗಿ ತೊಗೊಂಡು ಬರೋಣ ಅಂತ. ಮುತಾದಲ್ಲಿ ಮನೆಗೆ ಏನೇನು ಬೇಕೋ ಅದೆಲ್ಲನೂ ಸಿಗುತ್ತೆ.
ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ರೀತಿದು ಐಟಮ್ಸು ಸಹ ನಮಗೆ ಸಿಗುತ್ತೆ. ಸ್ಟೀಲು, ಸಿಲ್ವರ್ ಆಗಿರ್ಬೋದು, ನೈಫ್ಗಳು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿದ್ದಾವೆ. ಈಗ ನಮಗೆ ಅಪ್ಡೇಟ್ ಆಗಿ ಏನೇನು ಸಾಮಾನು ಬೇಕು ಅದು ಎಲ್ಲನೂ ಸಿಗುತ್ತೆ ಮುತಾದಲ್ಲಿ. ತುಂಬಾ ಚೆನ್ನಾಗಿದೆ ಅನ್ನಿಸ್ತು. ಹಾಗೆ ಮನೆಗೆ ನನಗೆ ಈ ರೀತಿ ಗ್ಲಾಸ್ ಲಿಡ್ಡಿಂದು ಪಾತ್ರೆ ಬೇಕಾಗಿತ್ತು, ತುಂಬ ದಿವಸದಿಂದ ಅಂದ್ಕೊಳ್ತಿದ್ದೆ. ಹಾಗಾಗಿ ಇದನ್ನು ಬೈ ಮಾಡಬೇಕು ಅಂದ್ಕೊಂಡೆ ನಾನು ಬಂದಿದ್ದು. ಇಲ್ಲಿ ತುಂಬಾ ವೆರೈಟೀಸ್ ಆಫ್ ಆ ಥರದ ಪಾತ್ರೆಗಳೆಲ್ಲ ಇತ್ತು. ಹಾಗೆ ನನಗೆ ಬೇಕಾಗಿರೋನ ಒಂದೆರಡು ಚೂಸ್ ಮಾಡಿ ತೆಗೆದಿಟ್ಕೊಂಡು ಹಾಗೆ ಏನೆಲ್ಲ ಸಿಗುತ್ತೆ ಅಂತ ನೋಡ್ತಾ ಇದ್ದೆ. ತುಂಬಾ ಒಳ್ಳೊಳ್ಳೆ ಐಟಮ್ಸ್ ಎಲ್ಲ ಸಿಗ್ತಾ ಇತ್ತು. ನನಗಂತೂ ತುಂಬಾ ಇಷ್ಟ ಆಯಿತು ಇಲ್ಲಿ. ಹಾಗೆ ಮನೆಗೆ ಏನೇನು ಬೇಕು, ಸ್ಟೀಲ್ ಆಗಿರ್ಬೋದು, ಸಿಲ್ವರ್ ಆಗಿರ್ಬೋದು ಅಥವಾ ಪ್ಲಾಸ್ಟಿಕ್, ಆ ಥರದ್ದು ಎಲ್ಲನೂ ಸಿಗುತ್ತೆ. ಮತ್ತು ಕ್ವಾಲಿಟಿ ಎಲ್ಲ ನನಗೆ ಆಗಲೇ ಹೇಳಿದಾಗೆ ತುಂಬಾ ಒಳ್ಳೆ ಕ್ವಾಲಿಟಿನೂ ಕೊಡ್ತಾರೆ ಅಂತ ಹೇಳ್ಬೋದು. ಹಾಗಾಗಿ ನಾನು ಫಸ್ಟ್ ಪ್ರಿಫರು ಆನ್ಲೈನ್ಗಿಂತನೂ ಆಫ್ಲೈನಲ್ಲಿ ಈ ರೀತಿ ಫಿಸಿಕಲಿ ಹೋಗಿ ತೊಗೊಳ್ಳೋದು ಬೆಟರ್ ಅಂತ ಅನ್ನಿಸ್ತು. ಹಾಗಾಗಿ ಮುತಾಗೆ ಬಂದೆ. ಹಾಗೆ ಮುತಾದಲ್ಲಿ ನನಗೆ ಗೊತ್ತಿರಲಿಲ್ಲ, ಕೆಳಗಡೆ ಬಂದು ನೋಡ್ತೀವಿ ಇಲ್ಲಿ. ಅಂದರೆ ತುಂಬ ದಿವಸದಿಂದ ಇರುತ್ತೆ, ನನ್ನ ಗಮನ ಏನಿದ್ರು ನನಗೆ ಏನು ಏನು ತೊಗೋಬೇಕು ಅದನ್ನಷ್ಟೇ ನೋಡ್ತಾ ಇದ್ದೆ. ಹಾಗಾಗಿ ಇಲ್ಲಿ ಕೆಳಗಡೆ ಬಂದು ನೋಡಿದಾಗ ತುಂಬಾ ಇನ್ನೂ ವೆರೈಟಿ ವೆರೈಟೀಸ್ ಆಫ್ ಕಲೆಕ್ಷನ್ ಇತ್ತು. ಮಿಕ್ಸಿ ಆಗಿರ್ಬೋದು, ಮತ್ತು ಇದು ಇದೆಯಲ್ವಾ ಆ್ಯಂಟಿಕ್ ಪೀಸ್ಗಳು ದೇವ್ರ ಮನೇಲಿ ಇರ್ತಕ್ಕಂಥದ್ದಾಗಿರ್ಬೋದು, ಕಾಪರ್ದು ಇದೆಲ್ಲನೂ ತುಂಬಾ ಚೆನ್ನಾಗಿದ್ದಾವೆ. ಇಲ್ಲಂತೂ ದೇವ್ರದ್ದು ಸಾಮಾನು ಅಂತಲೇ ಅಲ್ಲ, ಹಾಗೆ ಈ ಥರ ಕಾಪರ್ ಪಾತ್ರೆಗಳು ಬರುತ್ತಲ್ವ, ಅಂದರೆ ಕಂಚಿಂದು ಹಿತ್ತಾಳೆದು ಅಂತ ಕರಿತೀವಲ್ವ, ಹಾಗೆಲ್ಲನೂ ಆ ರೀತಿ ಇದರಲ್ಲಿ ಪಾತ್ರೆಗಳಾಗಿರ್ಬೋದು, ಪ್ಯಾನ್ ಆಗಿರ್ಬೋದು, ಎಲ್ಲನೂ ಅಷ್ಟೇ ಈ ರೀತಿ ಐಟಮ್ಸು ಸಹ ಇಲ್ಲಿ ಸಿಗುತ್ತೆ. ತುಂಬಾ ಚೆನ್ನಾಗಿದೆ ಅನಿಸ್ತು ನೋಡಿ ಹೇಗಿದೆ ಅಂತ ಹೇಳಿಬಿಟ್ಟು. ಇದೊಂಥರ ಹಳ್ಳಿ ಸ್ಟೈಲಲ್ಲಿ ಯಾರಾದರೂ ಅಡುಗೆ ಮಾಡಬೇಕು ಅಂದ್ಕೊಂಡಿದ್ರೆ, ಆಗಿನ ಕಾಲದ ಥರ ಸಾಮಾನು ಬೇಕು ಅನ್ನೋರಾದರೆ ಎಲ್ಲೂ ಹುಡ್ಕಾಡೋದೇ ಬೇಡ, ಎಲ್ಲ ಒಂದೇ ಕಡೆ ಮುತಾದಲ್ಲೇ ಸಿಗುತ್ತೆ ಅಂತ ಅನ್ನಿಸ್ತು ನೋಡಿ. ಪಾತ್ರೆಗಳಾಗಿರ್ಬೋದು, ಚಂಬು, ಗ್ಲಾಸ್ಗಳು, ಮತ್ತು ದೇವ್ರ ಮನೆಗೆ ಇಡಬೇಕಾಗಿರೋಂಥ ಐಟಮ್ಸ್ಗಳಾಗಿರ್ಬೋದು, ಎಲ್ಲನೂ ಅಷ್ಟೇ ಇಲ್ಲೇ ಸಿಗುತ್ತೆ. ಅದನ್ನೆಲ್ಲ ನೋಡಿಕೊಂಡು ಹಾಗೆ ನಮಗೆ ಏನು ಬೇಕೋ ಅದನ್ನೆಲ್ಲ ತಗೊಂಡು ಬರ್ತಾ ಅಲ್ಲೇ ಮುತ ಆಪೋಸಿಟಲ್ಲಿ ಒಂದು ಚಾಟ್, ಅಂದರೆ ಗೋಬಿ ಸ್ಟಾಲ್ನ ನೋಡಿದೆ. ಗೋಬಿ ಮಂಚೂರಿ ಮಾಡ್ತಾಯಿದ್ರು. ಹಾಗಾಗಿ ತಿನ್ನೋಣ ಅಂತ ಹೋದ್ವಿ. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಎಲ್ಲನೂ. ಆ ಟೇಸ್ಟ್ ಅನ್ನೋದಕ್ಕಿಂತ ನನಗೆ ಏನಾಯಿತು ಅಂದರೆ, ಅವ್ರು ಮಾಡ್ತಿದ್ರಲ್ವ ಮೆಥಡು, ಅದು ತುಂಬಾ ಇಷ್ಟ ಆಯಿತು. ಫ್ರೆಶ್ಶಾಗಿ ಅಲ್ಲೇ ಅವರು, ಇದು ಬಂದು ಕ್ಯಾಬೇಜ್ ಮಂಚೂರಿ, ಅಂದರೆ ಅವರು ಅಲ್ಲಿ ಫ್ರೆಶ್ಶಾಗಿ ಮಾಡಿ ಕೊಡ್ತಾಯಿದ್ರು ನೋಡಿ. ಈ ರೀತಿ ಕ್ಯಾಬೇಜ್ನ ತುರಿದು ಎಲ್ಲ ಮಸಾಲೆ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ರು. ಅದು ವಿತೌಟ್ ಫುಡ್ ಕಲರ್. ಈಗೆಲ್ಲ ಫುಡ್ ಕಲರು ಗೌರ್ಮೆಂಟಿಂದನೇ ಬ್ಯಾನ್ ಆಗಿರೋದ್ರಿಂದ ಎಲ್ಲೂ ಹಾಕಲ್ಲ. ಇವರು ಅಂತೂ ತುಂಬಾ ಚೆನ್ನಾಗಿ ಮಾಡ್ತಾರೆ ಮತ್ತು ಟೇಸ್ಟ್ ಅಂತೂ ಸೂಪರಾಗಿತ್ತು ನೋಡಿ. ಈ ಒಂದು ಪ್ರೋಸೆಸ್ ಏನಿದೆ ಅಲ್ವಾ, ಕೈಯನ್ನು ಮುಟ್ಟದೇನೆ ಈ ರೀತಿ ಪ್ರೆಸ್ಸಿಂಗ್ ಮಾಡ್ತಿದ್ದಾರಲ್ವ, ತುಂಬಾ ನನಗೆ ಇಂಟ್ರೆಸ್ಟ್ ಅಂತ ಅನ್ನಿಸ್ತು. ಯಾಕಂದರೆ ಬಿಫೋರ್ ನಾನು ಇದನ್ನೆಲ್ಲ ನೋಡಿರಲಿಲ್ಲ, ಹಾಗಾಗಿ ಇದೊಂದು ಸ್ವಲ್ಪ ಹೊಸ್ತಂತ ಅನ್ನಿಸ್ತು. ಬಟ್ ಎಷ್ಟು ಟೆಕ್ನಾಲಜಿ ಇಂಪ್ರೂವ್ ಆಗಿದೆ ಅಲ್ವಾ ನಮ್ಮ ಗಮನನೇ ಇಲ್ಲ ನಮಗೆ ಇದ್ರ ಬಗ್ಗೆ ಎಲ್ಲ, ಅಷ್ಟೊಂದು ಗೊತ್ತಿಲ್ಲ. ಅದರಲ್ಲಿ ಯಾರಿರ್ತಾರೋ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಬಟ್ ಈ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ಮಾಡ್ತಿದ್ದಾರೆ ನೋಡಿ. ಇದು ಬಂದು ಫುಟ್ಪಾತ್ ಅಂದರೆ ರೋಡ್ ಸೈಡಲ್ಲೇ ಇರೋದು, ಮುತಾ ಆಪೋಸಿಟ್ಟು. ಮತ್ತು ದೇವಸ್ಥಾನ ಇದೆ ಅಲ್ವಾ ಆಂಜನೇಯ ಸ್ವಾಮಿ ಓಲ್ಡ್ ಟೌನಲ್ಲಿ, ಅದರ ಆಪೋಸಿಟಲ್ಲಿರೋದು ಗೋಬಿ ಮಂಚೂರಿ ಶಾಪು. ತುಂಬಾ ಚೆನ್ನಾಗಿದೆ. ಮಾಡೋ ಮೆಥಡ್ ಆಗಿರ್ಬೋದು ಮತ್ತು ಟೇಸ್ಟ್ ಅಷ್ಟೇ ಸಖತ್ತಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ನಾವು ಸಹ ತಗೊಂಡು ತಿನ್ಕೊಂಡು ಬಂದ್ವಿ. ಯಾರಾದರೂ ಓಲ್ಡ್ ಟೌನ್ ಕಡೆ ಹೋಗಿ ತಿಂದಿದ್ರೆ ನನಗೆ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಹೋಗಿಲ್ಲೋ ಹೋಗಿ ಟ್ರೈ ಮಾಡಿ, ಸೂಪರಾಗಿರುತ್ತೆ. I hope ನಿಮಗೂ ಸಹ ಈ ಗೋಬಿ ಮಂಚೂರಿ ಇಲ್ಲಿ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಹಾಗೆ ಬರ್ತಾ ಪೈಗೆ ಹೋಗಿ ಬರೋಣ ಅಂತ ಅಂದ್ಕೊಂಡು ಹೋದ್ವಿ. ಯಾಕೆಂದರೆ ಸಾಮಾನ್ಯವಾಗಿ ನಾವು ಈ ಎಲೆಕ್ಟ್ರಿಕ್ ಐಟಮ್ ತೊಗೊಳ್ಬೇಕು ಅಂದರೆ ಪೈ, ಯೂನಿಲೇಟು ಲೈಕ್ ಈ ಥರದಕ್ಕೆ ಹೋದರೆ ಆಫರ್ಸ್ ಎಲ್ಲ ಇರುತ್ತೆ ಒಂದು, ಮತ್ತು ಡಿಸ್ಕೌಂಟು ಇರುತ್ತಲ್ವ. ನಾರ್ಮಲಾಗಿ ನಾವು ಮಿಡಲ್ ಕ್ಲಾಸ್ನವರಾಗಿರ್ಬೋದು ಎಲ್ಲರೂ ನೋಡ್ತೀವಿ ಎಲ್ಲ ಆಫರ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಹಾಗಾಗಿ ನಾವು ಪೈಗೆ ಹೋಗಿ ಮನೆಗೆ ಓವೆನ್ ಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಳ್ತಿದ್ದೆ. ಹಾಗಾಗಿ ಅದನ್ನು ಬೈ ಮಾಡಿಕೊಂಡು ಹಾಗೆ ಬರ್ತಾ ಮನೆಗೆ ಒಂದು ಸ್ವಲ್ಪ ಸೊಪ್ಪು, ಮೆಣಸಿನ್ಕಾಯಿ ಎಲ್ಲ ತೊಗೊಂಡು ಬಂದೆ. ನಾನಿವತ್ತು ಸಬ್ಸಿಗೆ ಸೊಪ್ಪು ಮತ್ತು ದಂಟಿನ ಸೊಪ್ಪನ್ನ ತೊಗೊಂಬಂದೆ. ಸೊಪ್ಪನ್ನ ತೊಗೊಂಡು ಬಂದಾಗ ಬಿಡಿಸಿಟ್ಬಿಟ್ರೆ ನೀಟಾಗಿ ಚೆನ್ನಾಗಿರುತ್ತೆ. ಅದರಲ್ಲೂ ನ್ಯೂಸ್ ಪೇಪರ್ ಹಾಕಿ ಆಮೇಲೆ ಬಾಕ್ಸ್ಗೆ ಹಾಕಿ ಇಡ್ತೀನಿ. ಹಾಗೆ ಹಸಿಮೆಣ್ಸಿನ್ಕಾಯಿ ತಂದಾಗ ಬಿಡಿಸಿ ಈ ರೀತಿ ನಾನು ತೊಳೆದಿಟ್ಬಿಡ್ತೀನಿ. ತೊಳೆದು ಬಟ್ಟೆಯಲ್ಲಿ ಒಡ್ಸಿಟ್ಬಿಟ್ರೆ ಏನಾಗುತ್ತೆ, ತಿಂಡಿ ಏನಾದರೂ ಅಥವಾ ಅಡುಗೆ ಮಾಡಬೇಕಾದ್ರೆ ತೆಗೆದು ತೊಳೆದು ಹಾಕಿದ್ರೆ ಎಣ್ಣೆಯಲ್ಲಿ ಹಾಕಿದಾಗ ಚಿಟಪಟ ಅನ್ನತ್ತಲ್ವ. ಹಾಗಾಗಿ ಈ ರೀತಿ ಬಟ್ಟೆಯಲ್ಲಿ ಒಡಿಸ್ಬಿಟ್ಟು ಡ್ರೈ ಮಾಡಿ ಬಾಕ್ಸ್ಗೆ ಹಾಕಿ ಈ ರೀತಿ ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ನಾನು ನ್ಯೂಸ್ ಪೇಪರ್ ಹಾಕಿನೇ ಇಡ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ವೆಟ್ಟಾಗೋದಿಲ್ಲ ಮತ್ತು ತುಂಬ ದಿವಸ ಹಾಳಾಗೋದಿಲ್ಲ. ಹಾಗೆ ಮೊನ್ನೆ ಸಂಕ್ರಾಂತಿ ಹಬ್ಬದ ದಿನ ತಂದಿದ್ದ ಕಬ್ಬು ಒಂದು ಸ್ವಲ್ಪ ಉಳಿದಿತ್ತು. ಹಾಗಾಗಿ ಅದರಲ್ಲಿ ಮಕ್ಕಳಿಗೆ ಜ್ಯೂಸ್ ಮಾಡಿಕೊಡೋಣ ಅಂತ ಹೇಳಿಬಿಟ್ಟು ಕಬ್ಬಿನ ಜ್ಯೂಸನ್ನು ಮಾಡ್ಕೊಳ್ತಿದ್ದೆ. ಹಾಗಾಗಿ ಕಬ್ಬನ್ನು ಈ ರೀತಿ ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡಿಕೊಂಡು ಸಣ್ಣ ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು, ಹಾಗೆ ಇದಕ್ಕೆ ಒಂದೊಂದು ಸ್ವಲ್ಪ ಶುಂಠಿಯನ್ನು ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಪುದೀನ ಸೊಪ್ಪನ್ನು ತೊಳೆದು ಸೇರಿಸ್ಕೊಳ್ಬೇಕು. ನಾನು ಇಲ್ಲೊಂದು ಸ್ವಲ್ಪ ಜಾಸ್ತಿ ಆಯಿತು ಅಂದರೂ ಮಕ್ಕಳು ಕುಡಿಬೇಕಾದ್ರೆ ನೀನು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಹಾಗೆ ಇದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಸ್ಮೂತ್ ಪೇಸ್ಟ್ ಥರ ಗ್ರೈಂಡ್ ಮಾಡ್ಕೊಂಡು ಬರಬೇಕು. ನೀವು ಬೇಕಾದರೆ ಸ್ವೀಟ್ ಇನ್ನೂ ಹೆಚ್ಚಿಗೆ ಬೇಕನ್ನೋರು ಬೆಲ್ಲನ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಹಾಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದನ್ನು ಜ್ಯೂಸ್ ಫಿಲ್ಟರ್ ಬರುತ್ತಲ್ವ, ಅದರಲ್ಲಿ ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟೇ ಕಬ್ಬಿನ ಜ್ಯೂಸು ತುಂಬಾ ರುಚಿಯಾಗಿರುತ್ತೆ. ಹಾಗೆ ಕೆಲವೊಂದು ಟೈಮು ಹೊರಗಡೆ ಹೋಗಿ ಕುಡಿಯೋದಕ್ಕೆ ಅನುಕೂಲ ಇರೋದಿಲ್ಲ ಕಬ್ಬಿನ ಜ್ಯೂಸನ್ನು. ಅಂಥವ್ರು ಮನೆ ಹತ್ರ ಏನಾದರೂ ಕಬ್ಬಿದ್ರೆ ನೀವು ಆರಾಮಾಗಿ ಈ ರೀತಿ ಮಾಡ್ಕೊಳ್ಬೋದು. ಮತ್ತು ಕಬ್ಬನ್ನು ತಿನ್ನೋದಕ್ಕೆ ಕೆಲವ್ರಿಗೆ ಇಷ್ಟ ಆಗದೆ ಇದ್ದವರು ಈ ರೀತಿ ಮನೆಯಲ್ಲೇ ಜ್ಯೂಸ್ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ.
ಫ್ಯಾನ್ ಥರ ಇದೆ.
ಹಾಗೆ ಕಬ್ಬಿನ ಜ್ಯೂಸ್ ಕುಡಿಯೋದ್ರಿಂದ ತುಂಬಾ ಆರೋಗ್ಯಕ್ಕೂ ಒಳ್ಳೆಯದು.
ಜಾಸ್ತಿನೇ ಆಯ್ತು ಹುಳಿ.
ಹಾಗೆ ಗ್ಯಾಸ್ಟ್ರಿಕ್ ಇರೋರಂತೂ ವಾರಕ್ಕೆ ಒಂದೆರಡು ಸರಿ ಅಥವಾ ಒಂದು ಸರಿ ಆದರೂ
ಸರಿ.
ಹಿಮ ತಗೋ.
ಕುಡೀರಿ, ಗ್ಯಾಸ್ಟ್ರಿಕ್ಗೆ ಹೊರಟೋಗುತ್ತೆ.
What is this?
ಟ್ಯಾಬ್ಲೆಟ್ಸೇ ತಗೊಳ್ಳೋದು ಬೇಡ.
Sugar cane juice. Okay, ಹೇಗಿದೆ?
ಸೂಪರ್ ಆಗಿದೆ.
ಚೆನ್ನಾಗಿದೆಯಾ?
ಎರಡೂ ಇದೆ, ಹುಳಿನೂ ಇದೆ, ಸ್ವೀಟೂ ಇದೆ.